ಸೀನು ಒಂದು ನೈಸರ್ಗಿಕ ಪ್ರಕ್ರಿಯೆಯಾಗಿದ್ದು ಪ್ರತಿಯೊಬ್ಬರೂ ಸಹ ಸೀನು ಬರೋದು ಸಾಮಾನ್ಯ. ಕೆಲವರಂತೂ ಬೆಳಗ್ಗೆ ಎದ್ದ ತಕ್ಷಣವೇ ಅಕ್ಷಿ ಅಕ್ಷಿ ಅಂತ ಜೋರಾಗಿ ಸೀನಲು ಶುರು ಮಾಡ್ತಾರೆ. ಧೂಳಿನ ಕಣಗಳು ಮೂಗಿಗೆ ಹೋದಾಗ ನೆಗಡಿ, ಶೀತ, ಅಲರ್ಜಿ ಉಂಟಾದಾಗ ಸೀನು ಬರುತ್ತೆ. ಈ ಸೀನುವಿಗೆ ದೇಹದ ನೈಸರ್ಗಿಕ ಪ್ರಕ್ರಿಯೆ ಹೊರತು ಅದು ಯಾವುದೇ ರೋಗ ಅಲ್ಲ. ಹಾಗಿದ್ರೆ ಸೀನು ಬರೋದಕ್ಕೆ ಸೀನು ಒಂದು ದೇಹದ ರಕ್ಷಣಾತ್ಮಕ ಪ್ರಕ್ರಿಯೆ ಆಗಿದೆ. ಹೌದು, ಸೀನು ನಮ್ಮ ದೇಹವನ್ನ ಸುರಕ್ಷಿತವಾಗಿಡಲು ವಿನ್ಯಾಸಗೊಳಿಸಲಾದ ಜೈವಿಕ ಘಟನೆಗಳ ಸಂಪೂರ್ಣ ಸರಪಳಿಯಾಗಿದ್ದು, ಇದು ಪ್ರಕೃತಿಯ ಅತ್ಯಂತ ವೇಗದ ಮತ್ತು ಬುದ್ಧಿವಂತ ರಕ್ಷಣಾ ಕಾರ್ಯ ವಿಭಾಗಗಳಲ್ಲಿ ಅಥವಾ ವಿಧಾನಗಳಲ್ಲಿ ಒಂದಾಗಿದೆ. ಇದು ನಿಮ್ಮ ಮೂಗಿನಿಂದ ಬ್ಯಾಕ್ಟೀರಿಯಾ, ಧೂಳು ಸೇರಿದಂತೆ ಇತರೆ ಯಾವುದೇ ಸೂಕ್ಷ್ಮ ಕಣಗಳು ಉಸಿರಾಟದ ವ್ಯವಸ್ಥೆಯನ್ನು ಆಳವಾಗಿ ಭೇದಿಸುವ ಮೊದಲೇ ಅದನ್ನು ಹೊರಹಾಕತ್ತೆ. ಸೊ ಹಂಗಾಗಿ ಸೀನು ಯಾಕೆ ಬರುತ್ತೆ ಅನ್ನುವಂಥ ಕುತೂಹಲ. ಸೊ ಸೀನನ್ನು ತಡೆಯೋದು ಯಾವ ರೀತಿಯಾಗಿ ಅನ್ನೋದು ಅಂದರೆ ಅದು ನೈಸರ್ಗಿಕವಾಗಿ ಇರುವಂಥದ್ದು. ಸೊ ಹಂಗಾಗಿ ಇದು ಯಾವುದೇ ರೀತಿಯ ರೋಗ ಲಕ್ಷಣ ಅಂತೂ ಅಲ್ವೇ ಅಲ್ಲ.